AKASHVANI. ಗೊರುಕಾನ ಸೋಲಿಗ ಬುಡಕಟ್ಟು ಕುರಿತ ರೂಪಕ. ರಚನೆ ಡಾಕ್ಟರ್ ವೆಂಕಟೇಶ ಇಂದುವಾಡಿ. ನಿರ್ಮಾಣ ಜಿ ಶಾಂತಕುಮಾರ್ ಹಾಗೂ ಡಾಕ್ಟರ್ ಮೈಸೂರು ಉಮೇಶ್. ಕೇಳಿ ರೂಪಕ ಗೊರುಕಾನ.
ಬುಡಕಟ್ಟು ಸಂಸ್ಕೃತಿ ಕಾಡಿನೊಂದಿಗೆ ಅವಿನಾಭಾವ ಸಂಬಂಧವನ್ನು ಹೊಂದಿದೆ. ಜಗತ್ತಿನ ಯಾವುದೇ ಬುಡಕಟ್ಟುಗಳು ಕಾಡಿನ ಅಂಶವಾಗಿಯೇ ಜೀವಿಸುತ್ತಿವೆ. ಭಾರತದ ಸಂದರ್ಭದಲ್ಲಿ ಇಂತಹ ಅನೇಕ ಬುಡಕಟ್ಟು ಸಂಸ್ಕೃತಿಗಳು ಸಮೃದ್ಧವಾದ ಬದುಕನ್ನು ಕಟ್ಟಿಕೊಂಡಿವೆ. ಅವರದೇ ಆದ ಹಾಡುಪಾಡು, ವೈದ್ಯ ಪದ್ಧತಿ, ದೈವ, ಕಲೆ ಈ ಸಂಸ್ಕೃತಿಗಳನ್ನು ಉನ್ನತೀಕರಿಸಿವೆ. ಕರ್ನಾಟಕದ ಕಾಡುಗಳು ಇಂತಹ ಸಂಸ್ಕೃತಿಗಳನ್ನು ಪೋಷಿಸುತ್ತಾ ಬಂದಿವೆ. ಈ ಬಗೆಯ ಸಂಸ್ಕೃತಿಗಳಲ್ಲಿ ಪಶ್ಚಿಮ ಘಟ್ಟ ಮತ್ತು ಪೂರ್ವ ಘಟ್ಟಗಳ ಕಾಡುಗಳು ಕಾಪಿಟ್ಟು ಪೋಷಿಸುತ್ತಿರುವುದರಲ್ಲಿ ಸೋಲಿಗ ಸಂಸ್ಕೃತಿಯು ಒಂದು.
ಮೂರು ನಾಮದವರಿಗ ಕನ್ನಡೇಲೋ ರಾಮಸ್ವಾಮಿಕ ಸಾವಿರ ಜಡೆಯವರಿಗ ಕನ್ನಡೇಲೋ ರಾಮಸ್ವಾಮಿಕ ಸಿದ್ದಪ್ಪನವರಿಗ ಕನ್ನಡೇಲೋ ರಾಮಸ್ವಾಮಿಕ ಬಾಸಪ್ಪನವರಿಗ ಕನ್ನಡೇಲೋ ರಾಮಸ್ವಾಮಿಕ.
ಚಾಮರಾಜನಗರ ಜಿಲ್ಲೆ ಬಿಳಿಗಿರಿ ರಂಗನ ಬೆಟ್ಟದ ಪೂರ್ವಘಟ್ಟ ಬೆಟ್ಟ ಶ್ರೇಣಿಯಲ್ಲಿ ಹಾಗೂ ಪಶ್ಚಿಮ ಘಟ್ಟದ ನೀಲಗಿರಿ ಶ್ರೇಣಿಗಳಲ್ಲಿ ಈ ಜನಾಂಗದ ಪೋಡುಗಳನ್ನು ಕಾಣಬಹುದು. ಸುಮಾರು ನೂರಾರು ಪೋಡುಗಳು ಈ ಬೆಟ್ಟ ಶ್ರೇಣಿಗಳಲ್ಲಿ ನೋಡಬಹುದು. ಸಂಶೋಧಕರು ಈ ಜನಾಂಗದ ಅನುವಂಶೀಯ ಗುಣಗಳನ್ನು ದಕ್ಷಿಣ ಆಫ್ರಿಕಾದ ಜನಾಂಗದ ಅನುವಂಶೀಯ ಗುಣಗಳಿಗೆ ಹೋಲಿಸಿದ್ದಾರೆ. ಹಾಗಾಗಿ ಇವರ ಮೂಲ ದಕ್ಷಿಣ ಆಫ್ರಿಕಾ ಇರಬಹುದು ಎಂಬುದು ಇವರ ಅಭಿಪ್ರಾಯ.
ಸಿ ಮಾದೇಗೌಡ ಸೋಲಿಗರ ಇಂದಿನ ಪರಿಸ್ಥಿತಿ ಕುರಿತು ವಿವರಿಸಿದರು.
ನೀಲಮ್ಮ ಅವರು ಮಾದೇಶ್ವರ ಭಕ್ತರಾಗಿರ್ತಾರೆ. ನಮ್ಮವರು ಕಾಡಲ್ಲಿ ವಾಸ ಮಾಡ್ತಾ ಇರ್ತಾರೆ ತುಂಬ. ಅವಾಗ ಮಕ್ಕಳಿದ್ದರಿಂದ ಆಮೇಲೆ ಅವರು ದೇವರನ್ನು ಮೊರೆ ಹೋಗ್ತಾರೆ. ಆವಾಗ ದೇವರು ಬಂದು ಪ್ರತ್ಯಕ್ಷರಾಗಿ ಮಕ್ಕಳಿಲ್ಲ, ಹಾಗಾಗಿ ನಮಗೆ ಮಕ್ಕಳನ್ನು ಕೊಡಬೇಕು ಅಂತೇಳಿ ದೇವರಲ್ಲಿ ಸಂಕಮ್ಮ ಬೇಡ್ಕೊಳ್ತಾರೆ. ಅದೇ ಸಮಯದಲ್ಲಿ ದೇವಸೋಲಗ ನೀಲಯ್ಯನವರು ಕಾಡಲ್ಲಿ ಹೋಗಿರ್ತಾರೆ. ಮಾದೇಶ್ವರ ಸ್ವಾಮಿ ಬಂದು ಭಿಕ್ಷೆ ಕೇಳ್ತಾರೆ, ಬನ್ನಿ ಅಂತೇಳಿ. ಆವಾಗ ಇವರು ಹೊರಗೆ ಬರಲಿಕ್ಕೆ ನನ್ನ ಹತ್ರ ಏನೂ ಇಲ್ಲ, ವಸ್ತು ಕೊಡಲಿಕ್ಕೆ ತಮಗೇನೂ ಇಲ್ಲ ನಮ್ಮ ಹತ್ರ ಹಾಗೆ ಅಂತೇಳಿ ಹೇಳ್ತಾರೆ. ಆಮೇಲೆ ಮಾದೇಶ್ವರ ಸ್ವಾಮಿಯವರು ಅವ್ರಿಗೊಂದು ಆಶೀರ್ವಾದ ಮಾಡ್ತಾರೆ. ಸೊ ಆಮೇಲೆ ಅವರು ಕೇಳ್ಕೊಂಡ ನಂತರ ಕಾರಯ್ಯ ಮತ್ತು ಬಿಲ್ಲಯ್ಯ ಅಂತೇಳಿ ಇಬ್ಬರು ಮಕ್ಕಳು ಆಗ್ತಾರೆ ಅವರಿಗೆ. ಮಲೆ ಮಹದೇಶ್ವರ ಸ್ವಾಮಿಯವರು ನನಗೆ ಶಿಷ್ಯರನ್ನು ಕೊಡಬೇಕು ಅಂತೇಳಿ ಅವ್ರ ಹತ್ರ ಒಂದು ಆಶ್ವಾಸನೆ ತಗೊಂಡಿರ್ತಾರೆ. ಅದಾದ ನಂತರ ಅವರಿಬ್ಬರನ್ನ ಮಕ್ಕಳನ್ನು ಮಹದೇಶ್ವರ ಸ್ವಾಮಿಯೊಟ್ಟಿಗೆ ಸಂಕಮ್ಮನವರು ಕಳಿಸ್ತಾರೆ ಸರ್. ಇವರಿಗೆ ಮಲೆ ಮಹದೇಶ್ವರ ಸ್ವಾಮಿಯವರಿಗೆ ಏನಾಗುತ್ತೆ, ಓ ನನ್ನ ಶಿಷ್ಯ ಇಲ್ವಲ್ಲ, ಎಲ್ಲ ಓಡಿ ಹೋಗ್ಬಿಟ್ಟಿದ್ದಾನೆ ಅಂತೇಳಿ ಒಂದು ನಂಬಿಕೆ ಇರುತ್ತೆ. ಸೊ ಹಾಗಾಗಿ ಅವ್ರು ಹುಡ್ಕೊಂಡು ಬರ್ತಾರೆ ಕಾಡಲ್ಲಿ. ಆವಾಗ ಎಲ್ಲೂ ಸಹ ಇವರು ಸಿಗೋದಿಲ್ಲ ನೋಡಲಿಕ್ಕೆ. ಆ ಹುಡ್ಕೊಂಡು ಬರುವಾಗ ಒಂದು ಬಿದಿರನ್ನು ನೋಡ್ತಾರೆ. ಬಿದಿರಲ್ಲಿ ಓ ಇಲ್ಲೆಲ್ಲೋ ಇರಬೇಕು ಅಂತೇಳಿ. ಸೊ ಇವ್ರು ನೋಡ್ತಾರೆ ಕಾರೇನವ್ರನ್ನ, ನೋಡಿದ ತಕ್ಷಣ ಬಾ ಬಾ ಅಂತೇಳಿ ಕರೀತಾರೆ. ಆವಾಗ ಇವರು ಬಿದಿರಲ್ಲಿ ಗೆಡ್ಡೆಯಲ್ಲಿ ಒಳಗೆ ಹೋಗ್ಬಿಟ್ಟು ಮತ್ತೆ ತುದಿಯಲ್ಲಿ ಬರ್ತಾರೆ. ಅದಕ್ಕೆ ನಾವು ಸೋಲೆ ಅಂತೇಳಿ ಹೇಳ್ತೀವಿ, ಸೋಲಿಗರು ಅಂತೇಳಿ. ನಮ್ಮದು ಗಿರಿಜನರದು ಕುಲನೂ ಅಲ್ಲೇ ಮಲೆ ಮಹದೇಶ್ವರ ಸ್ವಾಮಿನೇ ಸೃಷ್ಟಿ ಮಾಡಿದ್ರು ಅಂತೇಳಿ ನಮ್ಮದು ಕುಲಗಳಿದೆ. ಒಂದು ಸೆಳಕೆರು ಕುಲ, ತೆನೇರು ಕುಲ, ಆಲರು ಕುಲ, ಸೂರರು ಕುಲ, ಮತ್ತು ಬೆಳ್ಳರು ಕುಲ ಅಂತೇಳಿ 5 ಕುಲಗಳು ನಮ್ಮಲ್ಲಿ ಸೋಲಿಗರಲ್ಲಿ ಮುಖ್ಯವಾಗಿದೆ. ಆವಾಗ ನಮಗೆ ಸೋಲಿಗರು ಅಂತೇಳಿ ಬಂದಿತ್ತು. ಹಾಗಾಗಿ ಇಲ್ಲಿ ಶತಮಾನಗಳಿಂದ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಗಿರಿಜನರು ಇದ್ದರು ಅನ್ನೋದು ಒಂದಿದೆ. ಗಿರಿಜನ ಸಂಸ್ಕೃತಿ ಏನಂತ ಹೇಳಿದ್ರೆ, ನಾವು ಕಾಡಿನಲ್ಲಿ ಸಿಗುವಂಥ ಜೇನು ಸಿಗುತ್ತೆ, ಗೆಣಸುಗಳು ಸಿಗುತ್ತೆ ಸರ್. ನೇವೆ, ಬೆಲರೆ, ನೂರೆ, ಸೋಲ ಅಂತೇಳಿ ಈ ಥರದ ಗೆಣಸುಗಳು ಕಾಡಲ್ಲೇ ಸಿಗುತ್ತೆ. ಅದೆಲ್ಲ ಒಂದೊಂದು ಸೀಸನಲ್ಲೇ ಸಿಗುತ್ತೆ. ಆಮೇಲೆ ಹಣ್ಣುಗಳು ಸಿಗುತ್ತೆ ಕಾಡಲ್ಲೇ. ನೇರಳೆ ಹಣ್ಣು, ದಡ್ಸಿನ ಹಣ್ಣು, ಗೊಟ್ಟಿ ಹಣ್ಣು, ಕಾರೆ ಹಣ್ಣು, ಕಂಬಿ ಹಣ್ಣು, ಮಿಡ್ಜೆ ಹಣ್ಣು, ಈ ಥರದ ಹಣ್ಣುಗಳೊಂದು 30 ಥರದ ಹಣ್ಣುಗಳು ಕಾಡಲ್ಲೇ ಸಿಗುತ್ತೆ ಸರ್. ಅದೇ ಥರ ಅಣಬೆಗಳು ಸಹ ಸಿಗುತ್ತೆ ಕಾಡಲ್ಲಿ. ದೊಡ್ಡ ಅಣಬೆ, ಕೋಳಿ ಅಣಬೆ, ಎಣ್ಣೆ ಅಣಬೆ, ಈ ಥರದ ಒಂದು 6-7 ಥರದ ಅಣಬೆಗಳನ್ನು ನಾವು ಗಿರಿಜನರು ಕಾಡಲ್ಲಿ ಬಳಸ್ತೀವಿ. ಅದೇ ಥರ ಸೊಪ್ಪುಗಳಿದೆ, ಬೇರೆ ಬೇರೆ ಥರದ ಕಾಡಲ್ಲಿ ಸೊಪ್ಪುಗಳನ್ನು ತಿಂತೀವಿ ನಾವು. ಮತ್ತು ಬೀಜಗಳನ್ನು ತಿಂತೀವಿ ನಾವು. ಕಂಚಳ ಬೀಜ ಅಂತ ಹೇಳ್ತೀವಿ, ಸೀಡ್ಸ್. ಅದು ಬೇಸಿಗೆ ಸಮಯದಲ್ಲಿ ಬರುತ್ತೆ.
ಬೇಟೆ ಮತ್ತು ವ್ಯವಸಾಯ ಈ ಜನಾಂಗದ ಮೂಲ ಕಸುಬಾಗಿದ್ದು, ಕುಮ್ರಿ ಬೇಸಾಯ ಕ್ರಮವನ್ನು ಅನುಸರಿಸಿದವರು ಇವರು. ಹಾಗಾಗಿ ಬೇಸಾಯದ ಕಾರಣಕ್ಕಾಗಿ ಒಂದೆಡೆ ನೆಲೆ ನಿಲ್ಲದೆ ಈ ಜನಾಂಗ ಕಾಡಿನಲ್ಲೇ ಅಲೆಮಾರಿಗಳಾಗುತ್ತಾ ಅಲ್ಲೇ ನೆಲೆ ಕಂಡವರು. ಬೇಟೆ ಇವರ ಪ್ರಮುಖ ಹವ್ಯಾಸವಾದರೂ ಇವರು ಕಾಡು ಪ್ರಾಣಿಗಳಲ್ಲಿ ದೈವವನ್ನು ಕಂಡವರು. ಹಾಗಾಗಿ ದೈವವಲ್ಲದ ಕಾಡು ಪ್ರಾಣಿಗಳನ್ನಷ್ಟೇ ಬೇಟೆಯಾಡಿ ಜೀವನ ನಿರ್ವಹಣೆ ಮಾಡುತ್ತಿದ್ದರು. ಉದಾಹರಣೆಗೆ ಆನೆ ದೇವರು, ಹಂದಿದೇವರು, ಹುಲಿದೇವರು ಇತ್ಯಾದಿ. ಇದಲ್ಲದೆ ಅವರದೇ ಆದ ದೈವದ ಕಲ್ಪನೆಗಳಿವೆ.
ಈ ಥರದ ಉತ್ಪನ್ನಗಳನ್ನು ಮೂಲವಾಗಿ ಗಿರಿಜನರು ಕಾಡಲ್ಲಿ ಅಲೆದಾಡ್ತಾ, ಯಾಕೆಂದರೆ ಆ ಜೊತೆಗೆ ಸಣ್ಣ ಪುಟ್ಟ ಬೇಟೆಯನ್ನು ಮಾಡೋದನ್ನು ಕಲ್ತಿದ್ರು. ಅಂದರೆ ಪ್ರಾಣಿಗಳು ತಿಂದಿಟ್ಟಿದ್ದು, ಇವರು ಹಿಡಿಲಿಕ್ಕೆ ಯಾವ ಪ್ರಾಣಿಗಳನ್ನು ಸಾಧ್ಯವಾಗುತ್ತೋ, ಈಗ ನಾವು ಹೇಳ್ತೀವಿ ಕೂರೆ ಅಂತೇಳಿ ಹೇಳ್ತೀವಿ, ಆ ಥರದ್ದು ಇರ್ಬೋದು, ಕಾಡು ಕುರಿ ಇರ್ಬೋದು, ಇಂಥ ಸಣ್ಣ ಸಣ್ಣ ಅದನ್ನು ಶತಮಾನಗಳಿಂದ ಬೇಟೆ ಮಾಡ್ತಾ ಅದರಲ್ಲಿ ಜೀವನ ಮಾಡಿಕೊಂಡು ಒಂದೇ ಕಡೆ ನಿಲ್ಲುವ ಒಂದು ಪದ್ಧತಿ ಇರಲಿಲ್ಲ. ಎಲ್ಲೆಲ್ಲಿ ಉತ್ಪನ್ನ ಸಿಗುತ್ತೋ ಅದನ್ನು ನೋಡಿಕೊಂಡು ಮತ್ತೆ ಮತ್ತೆ ಬೇರೆ ಬೇರೆ ಕಡೆ ಹೋಗ್ತಾಯಿದ್ರು. ಅದಾದಮೇಲೆ ಕೆಲವು ಸುಮಾರು ವರ್ಷಗಳಾದ ಮೇಲೆ ವ್ಯವಸಾಯ ಮಾಡಬೇಕು ಅನ್ನೋ ಒಂದು ಪದ್ಧತಿ ಬಂದಿದೆ ಗಿರಿಜನರಿಗೆ. ಸೊ ಅದಾದ ನಂತರ ಏನಾಗುತ್ತೆ, ಗಿರಿಜನರು ಇಲ್ಲಿ ಶಿಫ್ಟಿಂಗ್ ಕಲ್ಟಿವೇಷನ್ ಅಂತ ಹೇಳ್ತೀವಿ ನಾವು, ಕುಮರಿ ಬೇಸಾಯ ಅಂತ ಹೇಳಿ. ಆ ಕುಮರಿ ಬೇಸಾಯ ಮಾಡುವಾಗ ಗಿರಿಜನರು ಅಲ್ಲಲ್ಲಿ ವ್ಯವಸಾಯವನ್ನು ಎಷ್ಟು ಜಮೀನು ಬೇಕಾಗುತ್ತೋ ಅಷ್ಟನ್ನು ಆ ಲಾಂಟನ ಅಥವಾ ಬುಷ್ ಏನಿರುತ್ತೆ ಅದನ್ನು ಕಟ್ ಮಾಡಿ ದೊಡ್ಡ ಮರಗಳನ್ನು ಹಂಗೆ ಬಿಟ್ಟು ಅಲ್ಲಿ ರಾಗಿ, ಜೋಳ, ಅವರೆ, ತೊಗರಿ, ಎಡ್ಡ ಅಂತ ಹೇಳ್ತೀವಿ ನಾವು, ಸಾಸಿವೆ, ಈ ಥರದ ಮತ್ತು ಹಾಗೆ ಕುಂಬಳದಲ್ಲಿ ಒಂದು 10 ಥರದ್ದು, ಬಾಳೆ, ಈ ಥರಗಳನ್ನು ಮಿಕ್ಸ್ಡ್ ಕ್ರಾಪಲ್ಲಿ ಬೆಳೀತಾಯಿದ್ರು ರಾಗಿ. ಏನಂದರೆ ಬ್ರಾಡ್ಕಾಸ್ಟ್ ಮೆಥಡಲ್ಲಿ ಚಲೋ ರೀತಿಯಲ್ಲಿ ಅದನ್ನು ರಾಗಿಯನ್ನು ಬೆಳೆಯೋದು. ಅದು ಬೆಳೆದಾಗ ಏನಾಗುತ್ತೆ, ಫಸ್ಟಿಗೆ ಜೋಳ ಮತ್ತು ಅವರೇನು ಹಾಕೋದು, ಅದು ಒಂದು 3-4 ಇಂಚು ಬಂದ ನಂತರ ಅಂದರೆ ನಮಗೆ ಇಲ್ಲಿ ಆ ಬೆಳೆಗಳನ್ನು ಹೆಂಗೆ ಹಾಕ್ತಾಯಿದ್ರು ಅಂದರೆ ಸರ್, ಇಲ್ಲಿ ನಮ್ಮದು ದೊಡ್ಡ ಜಾತ್ರೆ ಆಗುತ್ತೆ. ದೊಡ್ಡ ಜಾತ್ರೆಗೆ ನಮ್ಮದು 3-4 ಇಂಚು ಜೋಳ ಬಂದಿರಬೇಕು, ನಡ್ಕೊಂಡು ಬರಬೇಕು ಅನ್ನೋದು ನಮ್ಮದು ಪದ್ಧತಿ ಇದೆ. ಹಾಗಾಗಿ ಅಲ್ಲಿ ಜೋಳ ಅಷ್ಟು ಬಂದ ನಂತರ ಮತ್ತೆ ರಾಗಿಯನ್ನು ಚೆಲ್ಲೋದು ಅಂತ ಇರುತ್ತೆ. ಒಂದು ಅರಣ್ಯ ಪ್ರದೇಶದಲ್ಲಿ 3 ವರ್ಷ ವ್ಯವಸಾಯ ಮಾಡೋದು. ಆ 3 ವರ್ಷ ವ್ಯವಸಾಯ ಮಾಡಿ ಆದಮೇಲೆ ಅಲ್ಲಿ ಫಲವತ್ತತೆ ಕಡಿಮೆ ಆದಮೇಲೆ ಮತ್ತೆ ಬೇರೆ ಸ್ಥಳಕ್ಕೆ ಹೋಗೋರು. ಸರ್, ನಮ್ಮದು ದೇವಸ್ಥಾನ ದೇವರುಗಳಿದೆ, ಆ ದೇವರುಗಳನ್ನು ಕೇಳ್ತೀವಿ ನಾವು, ಈ ಸ್ಥಳದಲ್ಲಿ ಯೋಗ್ಯವಾಗಿ ಸ್ಥಳ ಇದೆಯಾ, ಇಲ್ಲಿ ನಾವು ವಾಸ ಮಾಡ್ಬೋದಾ ಅಂತೇಳಿ ಕೇಳಿದಾಗ ದೇವರು ಹೌದು, ನೀ ತೊಂದರೆ ಏನಿಲ್ಲ, ನೀ ಅಲ್ಲಿ ವಾಸ ಮಾಡ್ಬೋದು ಅಂತ ಇಷ್ಟು 3 ಒಟ್ಟಿಗೆ ಕೊಟ್ಟರೆ ಆವಾಗ ಆ ಸ್ಥಳದಲ್ಲಿ ವಾಸ ಮಾಡ್ತದೆ. ಸೊ ಎಲ್ಲ ಕಡೆ ಅದು ಒಂದು 3 ವರ್ಷ 4 ವರ್ಷ ಒಂದೊಂದು ಪ್ರದೇಶಕ್ಕೆ ಹೋಗೋರು, ಮತ್ತೆ ಅದೇ ಪ್ರದೇಶಕ್ಕೂ ಬರೋರು.
ಎಲ್ಲ ಬಾರೆ ಬಾರೆಲ್ಲ ಹರಿಯ ನೀರ ಹಳ್ಳ ಕಸಲ್ಲಿ ಮೊಗೆಯ ನೀರ ಮುಖಮಜ್ಜನ ಮಾಡಿ ಹೇಮ ನೀಡಿಕೊಂಡ ಕೈಗಳ ಧೂಪ ನೀಡಿ 7 ವರ್ಷದಲ್ಲಿ ನೀರಲು ಫಲ, 6 ವರ್ಷದಲ್ಲಿ ನಾರಲು ಫಲ ತಂದರೇನಯ್ಯ ಎಂದರೆ ಜಾಲಾಜೋಲ ಉಪ್ಪಿನಕಾಯಿ ಗೊಪ್ಪೆಗೊನ್ನ ದೂರಕ ಸಾಕು ಕೇರಿಕೆ ಬೇಕು ಏಳಲೇಳಾಡಕೆ ಕಸ ಬಿಸಿ ಕುಡಿತವರೆ ಕಲ್ಲಿ ಮೇಲೆ ಕೆಂಡ ದೇವರು ಬರ್ತವೆ ನಾಲು ಗಿರಿವಿನ ಮಾನ ಹಾಲು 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 ಹಾಲು
ಸೋಲಿಗರು ಮೂಲತಃ ಪ್ರಕೃತಿಯನ್ನು ದೈವವಾಗಿ ಸ್ವೀಕರಿಸಿದವರು. ಹಾಗಾಗಿನೇ ಅವರ ಅನೇಕ ಹಾಡು ಹಸೆಗಳಲ್ಲಿ ಕಾಡಿನ ಗಿಡಮರ ಪ್ರಾಣಿಗಳಿಗೆ ದೈವತ್ವವನ್ನು ಆರೋಪಿಸಿ ಆರಾಧಿಸುತ್ತಾ ಬಂದಿದ್ದಾರೆ. ಹಾಗಾಗಿ ಅವರ ದೈವಗಳು ವಿಭಿನ್ನವೇ. ಜಡೆಸ್ವಾಮಿ, ಹುಲೀರಪ್ಪ, ಬೊಮ್ಮಪ್ಪ, ಕುಂಟೇಶ್ವರ, ಕೋಟೆ ಮಾರಮ್ಮ, ಮುನೇಶ್ವರ, ಕ್ಯಾತೆದೇವರು ಮುಂತಾದವು.
ತಟ್ಟಿ ಕುಟ್ಟಿ ಇಟ್ಟಾನರಾಯ ಚೆನ್ನಕಲ ವೀರಭದ್ರ ಸ್ವಾಮಿ ಬರ್ತಾನೆ ನಾಲು ಗಿರಿ ಮಾನ ಹಾಲು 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 ಎಲ್ಲ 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 ಬಾರೆ ಬಾರೆಲ್ಲ ಹಳ್ಳ ಸುಳ್ಳಿಕಾಯಿ ಅರ್ನಲ್ಲಿ ಉಪ್ಪಿನಕಾಯಿ ಪಾತಾಳ ಗೆಜ್ಜೆ ಪರ್ವತ ಲೆಕ್ಕೆ ಹಸಲೇ ಬೂದಿ ಬಸವಂಗ ಧರಿಸಿ ಆರಿಸಿದ ಬಿಲ್ಲು ಬಾರಿಸಿದ ಮದ್ದಾಳೆ.
ಸೋಲಿಗರಲ್ಲಿ ಮುಖ್ಯವಾಗಿ ದೇವರುಗಳು ಅಂತ ಹೇಳಿದ್ರೆ ಜಡೆಸ್ವಾಮಿ ಅಂತೇಳಿ ಪೂಜೆ ಮಾಡ್ತೀವಿ ನಾವು. ಆಮೇಲೆ ಕೇತಪ್ಪ ಅಂತ ಹೇಳಿ, ಆಮೇಲೆ ಕುಂಬೇಶ್ವರ, ಮಲೆ ಮಹದೇಶ್ವರ ಪೂಜೆ ಮಾಡ್ತೀವಿ, ಬಸವೇಶ್ವರ, ಇವುಗಳು ನಮ್ಮದು ಮೂಲ ಗಂಡು ದೇವರುಗಳು ಅಂತ ಹೇಳ್ತೀವಿ ಇದನ್ನು. ಅದಾದ ಮೇಲೆ ನಾವು ತಾಯಿ ಅಂತ ಹೇಳ್ತೀವಿ ಸರ್ ನಮ್ಮ ಭಾಷೆಯಲ್ಲಿ. ಅದರಲ್ಲಿ ಮುಖ್ಯವಾಗಿ ಅಟ್ಟಿ ಮಾರಮ್ಮ ತಾಯಿ, ಸಟ್ರಕಾರಮ್ಮ, ಕೋಟೆ ಮಾರಮ್ಮ ತಾಯಿ, ಎಲ್ಲೆಲ್ಲಿ ಪ್ರದೇಶದಲ್ಲಿ ಇದೆ ಅದನ್ನು ಹೇಳ್ತೀವಿ. ಕೋಟೆ ಮಾರಮ್ಮ ತಾಯಿ, ಬಸವನಕಟ್ಟೆ ತಾಯಿ. ಸೊ ಇವುಗಳನ್ನೆಲ್ಲ ನಾವು ಪೂಜೆ ಮಾಡ್ತೀವಿ. ಅದರೊಟ್ಟಿಗೆ ನಾವು ಮತ್ತೆ ವೀರು ಅಂತ ಹೇಳ್ತೀವಿ. ಈ ಕಾಡಲ್ಲಿ ದೊಡ್ಡ ದೊಡ್ಡ ಬಂಡೆಗಳಿರುತ್ತೆ, ಅದು ವೀರುಗಳಂದರೆ ಅವರು ಈ ಕಾಡನ್ನ ಸಂರಕ್ಷಣೆ ಮಾಡೋದು ಒಂದೊಂದು ಕುಲಕ್ಕೂ ಸೇರುತ್ತೆ. ಆ ವೀರುಗಳ ದೊಡ್ಡ ದೊಡ್ಡ ಬಂಡೆಗಳನ್ನು ನಾವು ಪೂಜೆ ಮಾಡ್ತೀವಿ, ಅದಕ್ಕೆ ವೀರು ಅಂತೇಳಿ ಹೇಳ್ತೀವಿ. ಅವರು ನಮ್ಮನ್ನು ಸಂರಕ್ಷಣೆ ಮಾಡ್ತಾರೆ ಅನ್ನೋದು ನಂಬಿಕೆ ಇದೆ ನಮಗೆ. ಅದಾದ ಮೇಲೆ ನಮ್ಮದು ಕಲ್ಲುಗುಡಿ ಇದೆ. ಕಲ್ಲುಗುಡಿ ಅಂದರೆ ನಾವು ಸತ್ತ ನಂತರ ನಾವು ತಿಥಿಯೆಲ್ಲ ಮಾಡ್ತೀವಿ. ತಿಥಿ ಮಾಡಿದ್ಮೇಲೆ ಒಂದು ಕಲ್ಲನ್ನು ಹಿಡಿತೀವಿ, ಅಂದರೆ ಆತ್ಮ ಬರುತ್ತೆ. ಆತ್ಮದಲ್ಲಿ ಒಂದು ಕಲ್ಲು ತೊಗೊಂಬರ್ತಾರೆ, 5 ಕುಲದವ್ರು ಹೋಗ್ತಾರೆ ಅದ್ರಲ್ಲಿ ತಿಥಿ ದಿನ. ಆ ಆತ್ಮ ಬರುತ್ತೆ, ಆ ಕಲ್ಲಲ್ಲಿ ತೊಗೊಂಡೋಗಿ ಅದಕ್ಕೆ ರಿಚುವಲ್ ಒಂದಿದೆ ನಮ್ಮದು ಪದ್ಧತಿ. ಅದರ ಪೂರಕ ಅದನ್ನು ಕಲ್ಲು ಬರುತ್ತೆ ಅಂದರೆ ಅವರು ಅಂತರ್ಪಿಚಾಚಿ ಆಗಬಾರ್ದು, ಅವರು ದೇವ್ರ ಥರ ಆಗಬೇಕು, ಅವರು ಬೇರೆಯವ್ರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತೇಳಿ ಕಾಡಲ್ಲಿ ಒಂದೊಂದು ಕಡೆ ಒಂದು ಚಿಕ್ಕದೊಂದು ದೇವಸ್ಥಾನ ಕಟ್ಟಿ ಆ ಕಲ್ಲನ್ನು ತೊಗೊಂಡೋಗಿ ಒಬ್ಬೊಬ್ಬರಿಗೆ ಇಡ್ತೀವಿ ಸರ್. ಅದಾದ ನಂತರ ನಮ್ಮದು ಹಬ್ಬಿ ಅಂತ ಹೇಳ್ತೀವಿ. ಹಬ್ಬಿ ಅಂದರೆ ನೀರು ಉತ್ಪತ್ತಿ ಆಗೋ ಸ್ಥಳ ಮತ್ತು ನೀರು ದುಂಬುಕೋ ಸ್ಥಳವನ್ನು ಪೂಜೆ ಮಾಡ್ತೀವಿ. ಅಂದರೆ ಅಲ್ಲಿ ನಮ್ಮದು ದೇವರು ಮತ್ತು ತಾಯಿ ಎರಡೂ ಅಲ್ಲಿ ವಾಸ ಮಾಡ್ತಾ ಇರುತ್ತೆ ಅಂಥೇಳಿ ನಮ್ಮ ನಂಬಿಕೆ. ಜೊತೆಗೆ ಅಲ್ಲಿ ಮೊರ ಅಂತ ಹೇಳ್ತೀವಿ, ಅಲ್ಲಿ ಕಣಿಶಾಸ್ತ್ರ ಮಾಡ್ತೀವಿ ನಾವು, ಕಣಿಶಾಸ್ತ್ರ, ಗುಂಜಿಶಾಸ್ತ್ರ ಅಂತೇಳಿ ಮಾಡ್ತೀವಿ. ಸೊ ಆ ಶಾಸ್ತ್ರ ಮಾಡಬೇಕಾದ್ರೆ ಅಲ್ಲಿ ಮೊರ ಅಂತ ಇರುತ್ತೆ, ಆ ಮೊರವನ್ನು ಅಲ್ಲಿ ಬಿಟ್ಟು ನೀರಿನ ಮೇಲೆ ತೇಲಿಸಿ ನಾವು ತಗೊಬಂದು ಮಾಡಬೇಕನ್ನೋದು ನಮ್ಮದು ಪದ್ಧತಿ ಇದೆ. ಮತ್ತು ನಮ್ಮದು ಹಡಗು ಅಂತ ಇರುತ್ತೆ, ದೇವರು ಇರುತ್ತೆ, ಆ ದೇವರನ್ನೊಳಗೆ ಇಡ್ತೀವಿ ಆ ಮೊರದೊಳಗಡೆ, ಅಲ್ಲಿ ತೊಗೊಂಡು ಬರ್ತೀವಿ. ಅದಕ್ಕೆ ಹಬ್ಬಿ ಅಂತೇಳಿ ನಾವು ನೀರನ್ನು ಪೂಜೆ ಮಾಡ್ತೀವಿ. ಅದಾದ ಮೇಲೆ ಸಗ್ಗ ಅಂತ ಹೇಳ್ತೀವಿ, ನಮ್ಮದು ಸ್ಮಶಾನ.
ಅದಕ್ಕೆ ಒಂದೊಂದು ಕುಲಕ್ಕೂ ಒಂದೊಂದು ಥರದ ಕಾಡಲ್ಲಿ ಸ್ಮಶಾನಗಳಿದೆ, ಅವುಗಳನ್ನು ನಾವು ಪೂಜೆ ಮಾಡ್ತೀವಿ. ಅಂದರೆ ಅದು ನಮಗೆ ಒಟ್ಟು 6 ಥರದ ಪವಿತ್ರ ಸ್ಥಳಗಳನ್ನು ನಾವು ಗಿರಿಜನರೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಈಗ ಅಂದರೆ ನಾವು ಕಲ್ಲುಗುಡಿಯಲ್ಲಿ ಎರಡು ಇದೆ ಸರ್. ಅಲ್ಲಿ ಅಂದರೆ ಮರದಿಂದ ಬಿದ್ದು ಅಥವಾ ಪ್ರಾಣಿಗಳು ತಿಂದವರಿಗೆ ಒಂದು ಸಪರೇಟು ಕಲ್ಲುಗುಡಿಯನ್ನು ಕಟ್ಟಿರ್ತೀವಿ, ಅಂದರೆ ಪ್ರತ್ಯೇಕವಾಗಿ ಕಟ್ತೀವಿ. ಅಂದರೆ ಅವ್ರು ಅರ್ಧದಿಂದ ಸತ್ತಿದ್ದಾರೆ ಅಂತೇಳಿ ಅದಕ್ಕೆ ಒಂದೆರಡು ಕಡೆ ಕಲ್ಲುಗುಡಿಯನ್ನು ಕಟ್ತೀವಿ ಸರ್.
ಇವರ ಪ್ರಕೃತಿ ಆರಾಧನೆಯ ಬಹಳ ಮುಖ್ಯ ಉದಾಹರಣೆ ಎಂದರೆ ದೊಡ್ಡ ಸಂಪಿಗೆಯ ದೈವದ ಆರಾಧನೆ. ಗೋರುಕನ ಹಾಡು ಎಂದು ಕರೆಯುವ ಈ ಕಾವ್ಯ ಬುಡಕಟ್ಟು ಮೌಖಿಕ ಪರಂಪರೆಯಲ್ಲಿ ತುಂಬ ವಿಶಿಷ್ಟವಾಗಿರುವಂಥದ್ದು. ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟದ ದೊಡ್ಡ ಸಂಪಿಗೆಗೆ ಸುಮಾರು 1500 ವರ್ಷಗಳಿಗೂ ಹೆಚ್ಚಿನ ಇತಿಹಾಸವಿದೆ. ಹಾಗಾಗಿ ನಿರಂತರವಾಗಿ ಈ ದೊಡ್ಡ ಸಂಪಿಗೆ ಸೋಲಿಗರಿಂದ ಆರಾಧನೆಗೆ ಒಳಗಾಗುತ್ತಲೇ ಬಂದಿದೆ. ಗೋರುಕನ ಈ ದೊಡ್ಡ ಸಂಪಿಗೆ ಹಾಗೂ ಶಿವರಾತ್ರಿಯಂದು ನಡೆಯುವ ರೊಟ್ಟಿ ಹಬ್ಬ ಇದು ಸೋಲಿಗ ಜನಾಂಗಕ್ಕೆ ಒಂದು ಅನನ್ಯತೆಯನ್ನು ತಂದುಕೊಟ್ಟಿದೆ.
ದೊಡ್ಡ ಸಂಪಾಗೆ ನನ್ನೊಡೆಯ, ದೊಡ್ಡ ಸಂಪಾಗೆ ನನ್ನೊಡೆಯ,
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ನೀ ಕಾತು ಕಾಪಾಡಿ ನೀ ಮಡಗುನಯ್ಯ, ಕಾತು ಕಾಪಾಡಿ ನೀ ಮಡಗುನಯ್ಯ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ನೀ ಕೆಂಡ ಸಂಪಾಗೆ ನೀ ಘನಸಾರಣ, ಕೆಂಡ ಸಂಪಾಗೆ ನೀ ಘನಸಾರಣ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ನೀ ಗಂಡಿಲಿ ಶೃಂಗಾರ ಮಾಡುರಯ್ಯೋ, ಗಂಡುಲಿ ಶೃಂಗಾರ ಮಾಡುರಯ್ಯೋ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ನೀ ಮೆಟ್ಟು ಪವಾಡ ನೀ ಮೆಟ್ಟುರಯ್ಯೋ, ಮೆಟ್ಟು ಪವಾಡ ನೀ ಮೆಟ್ಟುರಯ್ಯೋ.
ಗೋರೋ ಗೋರೋ ಕೋ ಗೋರೋ ಕಾನ,
ಗಂಡುಲಿ ಮೇಲೆ ಬಂದವನೇ, ಗಂಡುಲಿ ಮೇಲೆ ನೀ ಬಂದವನೇ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ನೀ ಕೂಸು ಕುಂಜೆಲ್ಲ ನಿನ್ನದಯ್ಯೋ, ಮೊಗ್ಗು ಮೊಗರೆಲ್ಲ ನಿನ್ನದಯ್ಯೋ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ಹೂವಿನ ಕೊಂಬು ಬಾಡಗಿಲ್ಲೆ, ಹೂವಿನ ಕೊಂಬು ನೀ ಬಾಡಗಿಲ್ಲೆ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ಮೊಗ್ಗಿನ ಕೊಂಬು ಮುರಿಯಾಗಿಲ್ಲೆ, ಮೊಗ್ಗಿನ ಕೊಂಬು ನೀ ಮುರಿಯಾಗಿಲ್ಲೆ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ಕಾತಿಟ್ಟು ಮಡಗುನು ದೇವರಯ್ಯೋ, ಕಾತಿಟ್ಟು ಮಡಗುನು ದೇವರಯ್ಯೋ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ಜೋಡಿ ಕಂಡಾಯ ನೀ ತಬ್ಬೂರಯ್ಯ, ಜೋಡಿ ಕಂಡಾಯ ನೀ ತಬ್ಬೂರಯ್ಯ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ.
ಸೋಲಿಗರ ಜನಪದ ಕಾವ್ಯ ಕುಸುಮಾಲೆ.
ಕಾವಿ ಜೋತ್ರವ ನೀ ತೊಟ್ಟೂರಯ್ಯ,
ಇದು ಸೋಲಿಗರ ಕುಸುಮಾಲೆ ಹಾಗೂ ಬಿಳಿಗಿರಿ ರಂಗನ ಪ್ರೇಮದ ವರ್ಣನಾ ಕಾವ್ಯ. ಹಾಗಾಗಿ ಬಿಳಿಗಿರಿ ರಂಗನಾಥ ಸೋಲಿಗರ ದೈವವೂ ಹೌದು, ಭಾವನೂ ಹೌದು. ಪ್ರಕೃತಿಯೊಂದಿಗೆ ತಾದಾತ್ಮ್ಯತೆ ಹೊಂದಿದಂಥ ಒಂದು ಜನಾಂಗ ಕಾಲದ ಪರಿವರ್ತನೆಯೊಂದಿಗೆ ತನ್ನ ಸಂಸ್ಕೃತಿಯಲ್ಲಿ ಸ್ಥಿತ್ಯಂತರ ಕಂಡಿದ್ದು ಇವತ್ತಿನ ದುರಂತ. ಎಲ್ಲ ಬುಡಕಟ್ಟು ಸಂಸ್ಕೃತಿಯಂತೆಯೇ ಸೋಲಿಗ ಸಂಸ್ಕೃತಿ ಕಾಲನ ಹೊಡೆತಕ್ಕೆ ಸಿಕ್ಕು ಇಂದು ತನ್ನ ಮೂಲ ಬೇರುಗಳನ್ನು ತಡಕಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಡಿನ ಭಾಗವಾಗಿದ್ದ ಈ ಸಂಸ್ಕೃತಿ ಇಂದು ಕಾಡಿನಿಂದ ಹೊರಬಿದ್ದು ನಾಗರಿಕ ಸಮಾಜವನ್ನು ಒಪ್ಪಿಕೊಳ್ಳದ ತಳಮಳದ ಸ್ಥಿತಿಯಲ್ಲಿದೆ. ನಾಗರಿಕ ಜಗತ್ತಿಗೆ ವಿಸ್ಮಯವಾಗಿ ಕಾಣುವ ಅವರ ಬದುಕು ಮತ್ತು ವೈದ್ಯ ಪದ್ಧತಿ ಇಂದು ಅವನತಿಯತ್ತ ಸಾಗಿದೆ.
ಬೆಳ್ಳಿಯ ನಾಮದ ರಂಗಪ್ಪನೇ, ಬೆಳ್ಳಿಯ ನಾಮದ ರಂಗಪ್ಪನೇ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ಸಂಪಗುವಿನೊಂದು ಸಾರಮಲೆ, ಸಂಪಗುವಿನೊಂದು ಸಾರಮಲೆ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ದಾರಕತ್ತಿನಲ್ಲಿ ಜೋಲಿದದೆ, ದಾರಕತ್ತಿನಲ್ಲಿ ಜೋಲಿದದೆ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ಐನ ಕತ್ತಿನಲ್ಲಿ ಜೋಲಿದದೆ, ಐನ ಕತ್ತಿನಲ್ಲಿ ಜೋಲಿದದೆ.
ಗೋರೋ ಗೋರೋ ಕೋ ಗೋರೋ ಕಾನ, ಗೋರೋ ಗೋರೋ ಕೋ ಗೋರೋ ಕಾನ.
ಸೇಬಿನ ಕೋಬೆ ಸೇಬಿನುವೆ, ಸೇಬಿನ ಕೋಬೆ ನಿ ಸೇಬಿನುವೆ.
ಗೋರೋ ಗೋರೋ ಕೋ
ಸೊ ಈ ಥರ ಬೆಳ್ಕೊಂಡು ವಾಸ ಮಾಡಿಕೊಂಡು ಬಾಳೆಯನ್ನು ಬೆಳ್ಕೊಂಡು ಸಂತೋಷವಾಗಿದ್ದ ಸಮಯದಲ್ಲಿ ಏನಾಯಿತು, ಈಗ ಬದಲಾವಣೆ ಕಾನೂನುಗಳಲ್ಲಿ ಆಯಿತು. ಅಂದರೆ ಆವಾಗ ಈ ಬಿಳಿಗಿರಿರಂಗನ ಬೆಟ್ಟ ವನ್ಯಜೀವಿ ಕಾಡು ಆವಾಗ ಕಾಯ್ದಿಟ್ಟ ಅರಣ್ಯ ಆಗಿತ್ತು. ಹಾಗಾಗಿ ಗಿರಿಜನರಿಗೆ ಯಾವುದೇ ಥರದ ಒಂದು ಅಭ್ಯಂತರ ಇರಲಿಲ್ಲ. ಅಂದರೆ ಎಲ್ಲಿ ಬೇಕಾದರೂ ವ್ಯವಸಾಯ ಮಾಡ್ಬೋದು, ಎಲ್ಲಿ ಬೇಕಾದರೂ ಅವರು ಜೀವನ ಮಾಡಲಿಕ್ಕೆ ಒಂದು ಮುಕ್ತವಾದ ಒಂದು ಅವಕಾಶ ಇತ್ತು. ಅಂದರೆ ಆಗ ಮೈಸೂರು ಮಹಾರಾಜರಿಗೆ ಈ ಅರಣ್ಯ ಪ್ರದೇಶ ಸೇರಿತ್ತು. ಕಾಡಿನ ಬಗ್ಗೆ ತುಂಬ ಜ್ಞಾನ ಆಯಿತು. 1974ರಲ್ಲಿ ಈ ಬಿಳಿಗಿರಿರಂಗನ ಬೆಟ್ಟ ಕಾಡನ್ನು ಒಂದು ವನ್ಯಜೀವಿ ಧಾಮ ಅಂತೇಳಿ ಘೋಷಣೆ ಮಾಡಿದ್ರು. ಗಿರಿಜನರು ಅಂದರೆ ಅಲ್ಲಲ್ಲಿ ಕಾಡಿನ ಮಧ್ಯದಲ್ಲಿ ವಾಸ ಮಾಡ್ತಾಯಿದ್ರು. ಆಗ ಅವರನ್ನ ಈ ಮಧ್ಯಕ್ಕೆ ತಗೊಂಡ್ಬರ್ಲಿಕ್ಕೆ ಅರಣ್ಯ ಇಲಾಖೆ ಕಾನೂನನ್ನು ಸ್ಟ್ರಿಕ್ಟಾಗಿ ಮಾಡಿದ್ರು. ಮಧ್ಯದಲ್ಲಿದ್ದ ಪೋಡುಗಳನ್ನೆಲ್ಲ ಕಾಡಿಂದ ಹೊರಗಡೆ ಎಲ್ಲನ ತಂದು ತಗೊಂಬಂದ್ರು. ಜಿಲ್ಲೆಯಲ್ಲಿ 148 ಪೋಡುಗಳಿದೆ ಸರ್. ಈಗ ನಮ್ಮ ಬಿಳಿಗಿರಿರಂಗನ ಬೆಟ್ಟ ವನ್ಯಜೀವಿ ಧಾಮದಲ್ಲಿ ನಮಗೆ 62 ಪೋಡುಗಳು ಬರುತ್ತೆ. 22 ಪೋಡುಗಳು ಅರಣ್ಯ ಮಧ್ಯದಿದೆ. ಇನ್ನು 40 ಪೋಡುಗಳು ಅರಣ್ಯದ ಅಂಚಿನಲ್ಲಿ ಇದ್ದಾರೆ, ವಾಸ ಮಾಡ್ತಾರೆ. ಅಂದರೆ ಆವಾಗ ಎಲ್ಲರನ್ನೂ ಶಿಫ್ಟ್ ಮಾಡಿದ್ರು. ಗಿರಿಜನರನ್ನ ಹೊರಗಡೆ ತಂದು ಹಾಕಿದ ಮೇಲೆ ಸರಿಯಾದ ಪುನರ್ವಸತಿ ಏನು ಮಾಡಲಿಲ್ಲ ಸರ್ಕಾರ. ಕೆಲವು ಕಡೆ ಮಾತ್ರ ಅರಣ್ಯ ಇಲಾಖೆಯವರು ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಅದಾದ ನಂತರ 1982ರಲ್ಲಿ ಇಂದು ಲಾಮ್ ಸೊಸೈಟಿಯನ್ನೆಲ್ಲ ಕಡೆ ಪ್ರಾರಂಭ ಮಾಡಿ ಅದರಲ್ಲಿ ಗಿರಿಜನರನ್ನೇ ನಿರ್ದೇಶಕರನ್ನಾಗಿ ಮಾಡಿ ಮತ್ತು ಸಹಕಾರ ಇಲಾಖೆ ಮತ್ತು ಅರಣ್ಯ ಇಲಾಖೆ ಒಟ್ಟಿಗೆ ಸೇರಿಕೊಂಡು ಸೊ ಅದರಲ್ಲಿ ನಾವು ಈಗ ಒಂದು 28 ಥರದ ಉತ್ಪನ್ನಗಳನ್ನು ಸಂಗ್ರಹಣೆ ಮಾಡಿ ಮಾರಾಟ ಮಾಡ್ತೀವಿ. ಆದರೆ 2006ರಲ್ಲಿ ಮತ್ತೆ ನಮಗೆ ಒಂದು ಒಳ್ಳೆಯ ಅವಕಾಶ ಸಿಕ್ತು ಅಂತೇಳಿದ್ರೆ 2008ರಲ್ಲಿ ಅರಣ್ಯ ಹಕ್ಕು ಮಾನ್ಯತೆ ಕಾಯ್ದೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂತು. ತಂದ ನಂತರ ನಾವುಗಳು ಮೊದಲು ಕೇಳಿದ್ದು ಅಂತ ಹೇಳಿದ್ರೆ ನಮಗೆ ಉತ್ಪನ್ನ ಸಂಗ್ರಹಣೆ ಮಾಡಲಿಕ್ಕೆ ಅವಕಾಶ ಕೊಡಿ, ಆಮೇಲೆ ಬೇಕಾದರೆ ಭೂಮಿಯನ್ನು ಹಕ್ಕನ್ನು ಕೊಡಿ. ಆದರೂ ಕೊನೆಗೆ ನಮಗೆ 1300 ಜನರಿಗೆ ಒಂದು ಭೂಮಿ ಹಕ್ಕುಪತ್ರಗಳನ್ನು ಕೊಟ್ಟರು, ಭೂಮಿ ಹಕ್ಕನ್ನು ಕೊಟ್ಟರು.
ಸಂಪಗೆ ಸೊಯ್ದೆ ಸಂಪಗೆ ಸೊಯ್ದೆ
ಗೋರು ಕನಾದೆ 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 ಮಣ್ಣಕ್ಕಿ ಮಾವ ಮಣ್ಣಕ್ಕಿ ಮಾವ ಮಣ್ಣಕ್ಕಿ ಗೋಡು ಮಣ್ಣಕ್ಕಿ ಗೋಡು.
ಗೋರು ಗೋರು ಕೋ ಗೋರು ಗೋರು ಕೋ ತಾರಿಯ ಸೊಯ್ದೆ ತಾರಿಯ ಸೊಯ್ದೆ ಗೋರು ಗೋರು ಕೋ ಗೋರು ಗೋರು ಕೋ ಮಣ್ಣ ತೆಗೆ ತೆಗೆ ಮಣ್ಣ ತೆಗೆ ತೆಗೆ ಅರಳು ಕಡೆಲ್ಲ ಅರಳು ಕಡೆಲ್ಲ ಮಣ್ಣ ತೆಗೆ ತೆಗೆ.
ದೀನಬಂಧು ಸಂಸ್ಥೆಯ GS Jayadeva ಅವರು ಸೋಲಿಗರ ವೈಶಿಷ್ಟ್ಯತೆಯನ್ನು ತಿಳಿಸಿದರು.
ಸೋಲಿಗರ ಸಂಸ್ಕೃತಿ ಅವರ ಮತ್ತು ಕಾಡಿನ ಸಂಬಂಧ ಬಹಳ ಅನ್ಯೋನ್ಯವಾಗಿತ್ತು. ನಿಧಾನವಾಗಿ ಏನಾಗ್ತಾಯಿದೆ, ಅವರಿಗೂ ಕಾಡಿಗೂ ಇರುವ ಒಂದು ಭಾವನಾತ್ಮಕ ಸಂಬಂಧ ಕಡಿಮೆ ಆಗ್ತಾಯಿದೆ. ಹಿಂದೆ ಅವರಿಗೆ ಕಾಡು ದೇವರ ರೂಪದಲ್ಲಿತ್ತು. ಇವತ್ತಿಗೂ ಕೂಡ ದೊಡ್ಡ ಸಂಪಿಗೆಗಿಂತ ದೊಡ್ಡ ದೇವರು ಅವರಿಗಿಲ್ಲ. ಒಂದು ಮರನ ಅವ್ರು ಏನಾದ್ರು ಕಡಿದ್ರೆ ಆ ಕಡಿದ ಮರದ ಜಾಗಕ್ಕೆ ಒಂದು ಕಲ್ಲನ್ನಿಟ್ಟು ಒಡೆಯ ನಾನು ತಪ್ಪು ಮಾಡಿದೆ ಅಂತ ಅವನು ಕ್ಷಮೆ ಯಾಚಿಸ್ತಿದ್ದ.
ಆ ಭಾವನಾತ್ಮಕ ಸಂಬಂಧ ಇವತ್ತು ಕಮ್ಮಿ ಆಗ್ತಾಯಿದೆ. ಯಾಕೆಂದರೆ ಅವತ್ತು ಒಂದೊಂದು ಮರವೂ ಅವನಿಗೆ ಜೀವನಕ್ಕೆ ಬೇಕಾಗುವಂಥ ಎಲ್ಲದನ್ನು ಕೊಡ್ತಾಯಿತ್ತು. ಉದಾಹರಣೆಗೆ ಕಾಡಿನಲ್ಲಿ ನೀರೇ ಸಿಕ್ಕದೇ ಇರುವಂಥ ಸಮಯದಲ್ಲಿ ಮತ್ತಿ ಮರ ಕಡಿದು ಬಿಟ್ಟರೆ ಒಳಗಡೆ ಸ್ವಲ್ಪ ತೂತು ಮಾಡಿದರೆ ಬೇಕಾದಷ್ಟು ನೀರು ಸಿಕ್ಕೋದವರು, ಸ್ಟಾಕ್ ಇರ್ತಿತ್ತು ಅದರಲ್ಲಿ, ಅದನ್ನು ಕುಡಿಯೋರು. ಪ್ರಕೃತಿಗೆ ಹತ್ತಿರವಾಗಿ ಬದುಕ್ತಾ ಇದ್ದಂಥ ಅವರ ಜೀವನ, ಕಾಡಿನ ನಿಯಮ ನೀತಿಗಳು ಯಾವಾಗ ಜಾರಿ ಆದವೋ, ನಿಮಗೆ ಕಾಡಿನ ಮೇಲಿನ ಹಕ್ಕು ಕಡಿಮೆ, ನೀವು ಕಾಡನ್ನು ಹಾಳು ಮಾಡೋರು ಅನ್ನೋ ಒಂದು ಭಾವನೆಯನ್ನು, ಆ ರೀತಿಯ ಒಂದು ದೃಷ್ಟಿಕೋನ ನಿರ್ಮಾಣ ಆಯಿತು. ಇದು ಸೋಲಿಗರ ಸಂಸ್ಕೃತಿಯ ಒಂದು ಅವನತಿಯ ಮೊದಲನೇ ಹಂತಗಳು ನನಗೆ ಅನಿಸುತ್ತೆ. ಯಾಕೆಂದರೆ ಸೋಲಿಗರ ಜೀವನವನ್ನು ಕಾಡನ್ನು ಬಿಟ್ಟು ನಾವು ಊಹಿಸೋದಕ್ಕೆ ಸಾಧ್ಯನೇ ಇಲ್ಲ. ಆ ಕಾಡಿನ ಪ್ರತಿಯೊಂದು ಮರಗಳ ಹೆಸರು ಗೊತ್ತು. ನಾ ಎಷ್ಟು ಜನ ಬಟನಿಸ್ಟ್ಸ್ ಬಂದರು, ನಾನು ಕೂಡ ಅದರ ಜೀವವೈವಿಧ್ಯತೆಯನ್ನು ದಾಖಲು ಮಾಡಿದ್ದೇನೆ. ನಮಗೆ ಆ ಜೀವವೈವಿಧ್ಯತೆಯ ಜ್ಞಾನ ಬಹಳ ಕಡಿಮೆ, ಬಾಟನಿ ಪ್ರೊಫೆಸರ್ಗೂ ಕೂಡ. ನಾವು ವೈಜ್ಞಾನಿಕವಾಗಿ ಸ್ಟಡಿ ಮಾಡಿದ್ವಿ, ಆದರೆ ಒಂದು ಮರವನ್ನು ನೋಡಿ ಅದರ ಎಲೆ ನೋಡಿ ಪಟ್ ಅಂತ ಅದರ ಹೆಸರು ಹೇಳ್ಬಿಡೋಣ. ಸೊ ಇಂಥ ಒಂದು ನ್ಯಾಚುರಲ್ ಇಂಟೆಲಿಜೆನ್ಸ್ ಅದು ಅವರ ಸಂಸ್ಕೃತಿಯ ಭಾಗವಾಗಿತ್ತು. ಸೊ ಅಂಥ ಒಂದು ಸಂಸ್ಕೃತಿ ನಿಧಾನವಾಗಿ ಸೋಲಿಗರಿಗೆ ಇದು ನನ್ನ ಕಾಡಲ್ಲ ಅನ್ನೋ ಭಾವನೆ ಬರೋಕ್ಕೆ ಪ್ರಾರಂಭ ಆಯಿತು ಅಂತ ಕಾಣಿಸುತ್ತೆ. ಈ ಕಡೆ ಸೋಲಿಗರಲ್ಲಿದ್ದಂಥ ಒಂದು ಸೂಕ್ಷ್ಮತೆಯನ್ನು ನಾವು ಉಳಿಸ್ಲಿಲ್ಲ. ಈಗ ನಾವು ಕಾಡು ಉಳಿಸ್ಬೇಕು, ಅಯ್ಯೋ ಕಾಡು ಹಾಳಾಗ್ತಾ ಇದೆ ಅಂತ ಹಾಗೆ ಆಕಾರ ಮಾಡ್ತಾರೆ. ಸೊ ಈ ಅರ್ಥದಲ್ಲಿ ಸೋಲಿಗ ಗಿರಿಜನರಲ್ಲಿದ್ದಂಥ ಒಂದು ಸಮೃದ್ಧವಾದ ಪ್ರಕೃತಿ ಸಂಬಂಧವಾದ ಸಂಸ್ಕೃತಿಯನ್ನು ನಾವು ಉಳಿಸ್ತಾ ಉಳಿಸ್ತಾ ಕಾಡನ್ನು ಉಳಿಸ್ಬೋದಾಗಿತ್ತು. ಎಲ್ಲೋ ಒಂದು ತಪ್ಪು ಮಾಡಿದ್ದೇವೆ, ಆ ತಪ್ಪನ್ನು ತಿದ್ದುಕೊಳ್ಳಲ್ಲಿ ಇವತ್ತಿಗೂ ಕೂಡ ವಿಫಲವಾಗಿದೆ ನಮ್ಮ ಸರ್ಕಾರದ ವ್ಯವಸ್ಥೆ. ಮತ್ತು ಸೋಲಿಗರ ಸಂಸ್ಕೃತಿಯನ್ನು ನಾನು ಹೋಲಿಕೆ ಮಾಡೋದಾದರೆ, ಬಹಳ ಹಿಂದೆ ಅವರು ವಾಸ ಮಾಡ್ತಿದ್ದಿದ್ದ ರೀತಿ ನೀತಿಗಳನ್ನು ಆ ಹಿಂದಿನ ಹಳೆಯ ತಲೆಗಳು ಹೇಳ್ತಾರೆ ನಮಗೆ. ಕಾಡಿನಲ್ಲಿ ಅವರು ಬೆಲ್ಲರೆ ಗೆಣಸು, ನೇವೆ ಗೆಣಸು, ಸಾಮೆ ಗೆಣಸು, ಹೀಗೆ 4 ಥರದ ಗೆಣಸುಗಳನ್ನು ಹೇಳ್ತಾರೆ ಅವರು. ಹಿಂದೆ ಸೋಲಿಗರ ಮದುವೆ ಬಹಳ ಸರಳವಾಗಿ ನಡೀತಾ ಇತ್ತು. ಹುಡುಗ ಹುಡುಗಿ ಒಂದು ವಯಸ್ಸಿಗೆ ಬಂದ ನಂತರ ಕಾಡಿನೊಳಗೆ ಹೋಗ್ಬಿಡ್ತಿದ್ರು. ಆ ನಂತರ ಅವರು ವಾಪಸ್ ಹಿಂತಿರುಗಿದಾಗ ಕೋಲ್ಕಾರ, ಚೆಲುವಾದಿ ಈ ಥರದ ಯಜಮಾನರುಗಳು ಕಾಡಿನೊಳಗಡೆ ಹೋಗಿ ಬಂದಂಥ ಹುಡುಗ ಹುಡುಗಿಯನ್ನು ಕೂರಿಸಿ ಕೇಳ್ತಿದ್ರು, ನೀವು ಮಾಡಿದ್ದು ತಪ್ಪಾ ಸರಿನಾ ಅಂತ. ಆ ಹುಡುಗ ಒಪ್ಕೊಳ್ಬೇಕು, ಹೌದು ಈ ಹುಡುಗಿಯನ್ನು ನಾನು ಮದುವೆ ಆಗ್ತೀನಿ, ಇವಳ ಜೊತೆ ನಾನು ಬಾಳ್ತೀನಿ ಅಂತ. ಆವಾಗ 1.25 ರೂಪಾಯಿ ಏನೋ ದಂಡ ಹಾಕ್ಬಿಟ್ಟು ಮದುವೆ ಅಂತ ಆಗೋಗೋದು. ಅವರು ಒಂದು ಗುಡಿಸಲು ಹಾಕ್ಕೊಂಡು ಮಲ್ಕೊಂಡ್ಬಿಡ್ತಿದ್ರು, ಆರಾಮಾಗಿ ಜೀವನ ಮಾಡ್ತಿದ್ದ. ಆದರೆ ಈಗ ಒಂದು 10 ವರ್ಷದಿಂದ ಈಚೆಗೆ ನಾನು ನೋಡ್ತಾ ಇದ್ದೀನಿ, ಏನಾಗ್ತಾಯಿದೆ ಅಂದರೆ ಸೋಲಿಗರ ಮದುವೆ ಕೂಡ ನಮ್ಮ ನಾಡ ಜನ ಮದುವೆ ಮಾಡೋ ಥರ ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಮದುವೆ ಮಾಡಿದವ್ರನ್ನೂ ನೋಡಿದ್ದೀನಿ. ಈ ನಾಗರಿಕತೆಯ ಪಿಡುಗು ಯಾಕೆ ಪ್ರವೇಶ ಆಯಿತು ಅನ್ನೋದು ನನಗಂತೂ ಗೊತ್ತಿಲ್ಲ. ಬಹುಶಃ ಈ ಮುಖ್ಯವಾಹಿನಿಯ ನಾಗರಿಕತೆಯ ಒಂದು ಪ್ರಭಾವ ಈ ರೀತಿ ಕಂಡಿರ್ಬೋದು ಅವರಿಗೆ. ಒಂದು ಮಾತ್ರ ನಿಯಮವನ್ನು ಇವಾಗಲೂ ಕೂಡ ಪಾಲಿಸ್ತಾ ಇದ್ದಾರೆ. ಅದೇನೆಂದರೆ ಸೋಲಿಗರಲ್ಲಿ ಕುಲ ಪದ್ಧತಿ ಇದೆ. ಅವರಲ್ಲಿ 5 ಕುಲ ಮತ್ತು 7 ಕುಲ.
ಎರಡು ಬಗೆಯ ಸೋಲಿಗರಿದ್ದಾರೆ. ನಮ್ಮ ಬಿಳಿಗಿರಂಗನ ಬೆಟ್ಟದಲ್ಲಿ ಇರ್ತಕ್ಕಂಥವ್ರು 5 ಕುಲದ ಸೋಲಿಗರು. ಮತ್ತು ಆ ಕಡೆ ದಕ್ಷಿಣಕ್ಕೆ ಹೋದಂಗೆ, ಅಂದರೆ ತಮಿಳುನಾಡು ಕಡೆ ಬಾರ್ಡ್ರಿಗೆ ಹೋದಂಗೆ ಅಲ್ಲಿ 7 ಕುಲದ ಸೋಲಿಗರು ಇದ್ದಾರೆ ಅಂತ ಕೇಳಿ. ಅವ್ರಿಗಿರ್ತಕ್ಕಂಥ ಪಾರಂಪರಿಕ ಜ್ಞಾನ ಏನಿದೆಯಲ್ಲ, ಆ ಪಾರಂಪರಿಕ ಜ್ಞಾನ ನೀವು 10th standard pass ಮಾಡಿದ ಒಬ್ಬ ವ್ಯಕ್ತಿಗೆ ಅಥವಾ 7ನೇ ಕ್ಲಾಸ್ ಪಾಸ್ ಮಾಡಿದ ವ್ಯಕ್ತಿಗೆ ಇರುತ್ತೆ ಅಂತ ನಾವು ಊಹಿಸೋಕ್ಕಾಗಲ್ಲ. ಅರಣ್ಯ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥದ್ದು ಅನುಭವವೇ ಹೊರತು ಮಾಹಿತಿ ಅಲ್ಲ. ಇವತ್ತು ಮಾಹಿತಿ ಆಧಾರದ ಮೇಲೆ ನೀವು ಕಾಡನ್ನು ಸಂರಕ್ಷಣೆ ಮಾಡೋಕ್ಕೆ ಸಾಧ್ಯ ಆಗಿದೆಯಾ? ಇಲ್ಲ. ಸಂರಕ್ಷಣೆಗೆ ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ಗಾಢವಾದ ಕಾಡಿನ ಜೊತೆ ಇರತಕ್ಕಂಥ ಅನಂತ ಕಾಲದ ಅನುಭವ. ಅಂಥ ಅನುಭವವನ್ನು ನಮ್ಮ ಸೋಲಿಗ ಗಿರಿಜನರು ಪಡೆದಿದ್ದಾರೆ.
ಮಣ್ಣ ತೆಗೆ ತೆಗೆ ಮಣ್ಣ ತೆಗೆ ತೆಗೆ ದಡ್ಸು ಕಡ್ಡೆಲ್ಲ ದಡ್ಸು ಕಡ್ಡೆಲ್ಲ
ಮಣ್ಣಕ್ಕಿ ಮಾವ, ಮಣ್ಣಕ್ಕಿ ಮಾವ, ಮಣ್ಣಕ್ಕಿ ಗೋಡು, ಮಣ್ಣಕ್ಕಿ ಗೋಡು, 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 ಮಣ್ಣಕ್ಕಿ ಮಾವ, ಮಣ್ಣಕ್ಕಿ ಮಾವ, ರಾಗಿಯರ
ಮಣ್ಣ ತೆಗೆ ತೆಗೆ ಮಣ್ಣ ತೆಗೆ ತೆಗೆ ಬಾಗೆ ಕಡ್ಡೆಲ್ಲ ಬಾಗೆ ಕಡ್ಡೆಲ್ಲ ಮಣ್ಣ ತೆಗೆ ತೆಗೆ ಮಣ್ಣ ತೆಗೆ ತೆಗೆ ಒನ್ನೆ ಕಡ್ಡೆಲ್ಲ ಒನ್ನೆ ಕಡ್ಡೆಲ್ಲ ಮಣ್ಣ ತೆಗೆ ತೆಗೆ ಮಣ್ಣ ತೆಗೆ ತೆಗೆ ಕಲ್ಲು ಕಲ್ಲೆಲ್ಲ ಕಲ್ಲು ಕಲ್ಲೆಲ್ಲ ಮಣ್ಣ ತೆಗೆ ತೆಗೆ ಮಣ್ಣ ತೆಗೆ ತೆಗೆ ಮಣ್ಣು ಮಣ್ಣೆಲ್ಲ ಮಣ್ಣು ಮಣ್ಣೆಲ್ಲ ಮಣ್ಣ ತೆಗೆ ತೆಗೆ ಮಣ್ಣ ತೆಗೆ ತೆಗೆ ಗೀ ಕುಮಕನ ಗೀ ಕುಮಕನ ಒನೆಯದು ನಮ್ಮ ಒನೆಯದು ನಮ್ಮ ಕೇರದು
ರಾಗಿಯರ ರಾಗಿಯರ ರಾಗಿಯರ
ಕಾಡಿನ ಮರಮರವೂ ಪರಿಚಿತವಾಗಿದ್ದ ಜನಾಂಗಕ್ಕೆ ಕಾಡೇ ಅಪರಿಚಿತವಾಗುತ್ತಿದೆ.
ನಮ್ಮ ಕೇರದು ನಮ್ಮ.
ಇದಕ್ಕೆ ಬಲವಾದ ಕಾರಣ ನಾಗರಿಕ ಜಗತ್ತಿನ ಸವಲತ್ತುಗಳ ಆಕರ್ಷಣೆ ಒಂದೆಡೆಯಾದರೆ, ಬುಡಕಟ್ಟು ಜನಾಂಗವನ್ನು ಮುಖ್ಯ ವಾಹಿನಿಗೆ ಸೇರಿಸುವ ನೆಪಗಳ ಹುನ್ನಾರೂ ಅಡಗಿದೆ. ಹಾಗೆಯೇ ಈ ನೆಲದ ಕಾನೂನನ್ನು ಜಾರಿಗೊಳಿಸುವುದರಲ್ಲಿರುವ ಗೊಂದಲಗಳು, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಹಾಗೂ ಅರಣ್ಯ ಹಕ್ಕು ಕಾಯ್ದೆಗಳು ಈ ಜನಾಂಗವನ್ನು ಗೊಂದಲದಲ್ಲಿ ಸಿಕ್ಕಿಸಿವೆ. ಬದುಕೇ ಕಾವ್ಯವಾದ ಒಂದು ಜನಾಂಗ ಸ್ಥಿತ್ಯಂತರದ ವಾಸ್ತವದ ಹೊಡೆತಕ್ಕೆ ಸಿಕ್ಕು ನೆಲೆ ಕಳೆದುಕೊಳ್ಳುವ ಸ್ಥಿತಿ ತಲುಪಿದೆ. ನಾಗರಿಕ ಬದುಕಿನ ವ್ಯವಸಾಯದ ಮಾದರಿಗೆ ಒಗ್ಗದ ಅವರ ಕುಮರಿ ಕೃಷಿ ವ್ಯವಸ್ಥೆ ದಿಕ್ಕು ತಪ್ಪಿದೆ. ಮುಖ್ಯವಾಹಿನಿಗೆ ಸೇರಿಸುವ ಭರಾಟೆಯಲ್ಲಿ ಸೋಲಿಗ ಸಂಸ್ಕೃತಿ ಇಂದು ವಿನಾಶದ ಹಾದಿ ಹಿಡಿದಿರುವುದು ಪರಿಸ್ಥಿತಿಯ ವ್ಯಂಗ್ಯ ಹಾಗೂ ದುರಂತ.
ಕೂಗೋ ಮಾದೇವನ ನಿಂದು ಕೂಗೋ ದುಂಡು ಮಾದೇವನ, ಕೂಗೋ ಮಾದೇವನ
ಕೂಗ ಕೂಗ ಮಾದೇವನ ನಿಂದು ಕೂಗ ತುಂಡು ಮಾದೇವನ.
ಆಲಿದರೆ ಬರನೋ ಸ್ವಾಮಿ ಕೂಗಿದರೆ ಬರನೋ, ಬೇಡು ಭಿನ್ನ ಮಾಡುವಾಗ ಬೇಗನೆ ಬರನೋ.
ಅಲಿದರೆ ಬರನೋ ಸ್ವಾಮಿ ಕೂಗಿದರೆ ಬರನೋ, ಬೇಡು ಬೆನ್ನ ಮಾಡುವಾಗ ಬೇಗನೆ ಬರನೋ.
ಯಾರಮ್ಮ ಮನೆಯೊಳಗೆ ಲಚ್ಚಿದ ಬಾಗಿಲ ತೆಗೆಯಮ್ಮ, ಸಾಲೂರು ಮಠದ ಶರಣರು ಬಂದರ್ ಭಿಕ್ಷಾ ನೀಡಮ್ಮ.
ಯಾರಮ್ಮ ಮನೆಯೊಳಗೆ ಬಚ್ಚಿದ ಬಾಗಿಲ ತೆಗೆಯಮ್ಮ, ಸಾಲೂರು ಮಠದ ಶರಣರು ಬಂದರು ಭಿಕ್ಷ ನೀಡಮ್ಮ.
ನೀಲಗಿರಿ ನಿಚ್ಚಗಿರಿ ನೀಲನ ಮಗ ಕಾರಯ್ಯ, ಲಿಂಗವ ತಂದು ಪೂಜೆಯ ಮಾಡೋ ಬೇಡರ ಕಣ್ಣಯ್ಯ.
ನೀಲಗಿರಿ ನಿಚ್ಚಗಿರಿ ನೀಲನ ಮಗ ಕಾರಯ್ಯ, ಲಿಂಗವ ತಂದು ಪೂಜೆಯ ಮಾಡೋ.
ಗೊರುಕಾನ ರೂಪಕ ಕೇಳಿದಿರಿ. ರಚನೆ ಡಾಕ್ಟರ್ ವೆಂಕಟೇಶ ಇಂದುವಾಡಿ, ನಿರ್ಮಾಣ ಜಿ ಶಾಂತಕುಮಾರ್ ಹಾಗೂ ಡಾಕ್ಟರ್ ಮೈಸೂರು ಉಮೇಶ್. ಹಾಡಿದ ಕಲಾವಿದರು ರಂಗಮ್ಮ ಹಾಗೂ ಸಂಗಡಿಗರು, ಬಸವರಾಜು ಮತ್ತು ವೃಂದ.